ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಲೋ ರೀ. ಹೌದು ರೀ ಸರ.
ಎಷ್ಟು ಮಾಡಲ್ ಇದು?
ಎರಡು ಸಾವಿರದ ಹನ್ನೊಂದು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ ಆರನೇ ಓನರ್ ಅದ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಅದ ರೀ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ ಸರ, ರನ್ನಿಂಗ್ ನಾವೇನು ನೋಡಿಲ್ಲ ರೀ.
ಟೈರ್ಗಳನ್ನು?
ಟಯರ ಅವ್ರು ತೊಡೆ ತೊಡೆ ಅವ್ರಿ ಒಟ್ಟು.
ಎಚ್ ಟಿನ ಗೋಲ್ಡ್ ಇದು?
ಹಾಂ ರೀ.
ಟಾಟಾ ಏಸ್ ಎಚ್ ಟಿನ ಗೋಲ್ಡಾ?
ಟಾಟಾ ಏಸ್ ರೀ.
ಟಾಟಾ ಏಸ್ ಮಾಡಲ್ ಎಷ್ಟಿದು?
ಎರಡು ಸಾವಿರದ ಹನ್ನೊಂದು ರೀ.
ಹನ್ನೊಂದು ಮಾಡಲ್, ಓಕೆ ಓಕೆ. ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಕಣ್ಣೂರು ರೀ, ವಿಜಯಪುರ ತಾಲೂಕು ರೀ, ಕಣ್ಣೂರ್ಕ್ ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗಾಡಿ ಚೆನ್ನಾಗಿದೆ ರೀ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರುತ್ತಾನೆ?
ಏನೂ ಇಲ್ಲ ರೀ ಸರ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಒಂದು ಅರವತ್ತು ಹೇಳ್ತೀವಿ ರೀ.
ಒಂದು ಅರವತ್ತು, ಎರಡು ಸಾವಿರದ ಹನ್ನೊಂದು ಮಾಡಲಲ್ಲ?
ಓ ರೀ.
ಓನರ್ ಓನರ್ ಎಷ್ಟು?
ಆರನೇ ಓನರ್ ರೀ.
ಈ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಹಾಂ ಎಲ್ಲ ಅದ ರೀ.
ಎಲ್ಲ ರನ್ನಿಂಗ್ ಆಯ್ತು. ಎಷ್ಟು ಹೇಳ್ತೀರಾ, ಒಂದು ಲಕ್ಷದ?
ಒಂದು ಲಕ್ಷ ಅರವತ್ತು ಸಾವಿರ ರೀ, ಇದು ಎಪ್ಪತ್ತು ಸಾವಿರ ರೀ.
ಎಪ್ಪತ್ತು ಸಾವಿರ.
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನ್ ಇನ್ನೊಂದು ಹತ್ತು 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 ಹದಿನೈದು ಸಾವಿರ ಕಮ್ಮಿ ಆದ್ರೆ ಕೊಟ್ಟು ಬಿಡ್ತೀರಿ.
ಒಂದು ಹತ್ತು ಹದಿನೈದು ಸಾವಿರ?
ಹಾಂ ರೀ.
ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಹೇಳ್ರಿ ಸರ್.
Thank you.
ಹಾಂ.